Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಡಾಕ್ಟರ್ಸು ನರ್ಸು ಎಲ್ಲ ಸೇರಿ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ. ಆಗ ಒಂದು ಪೇಷಂಟು ತನ್ನ ಹೆಂಡತಿಗೆ ಡೆಲಿವರಿಗಾಗಿ ಕರ್ಕೊಂಡು ಬಂದಿರ್ತಾರೆ. ನನ್ನ ಮಗುನ ಉಳಿಸ್ಕೊಡಿ ಡಾಕ್ಟರ್, ನನ್ನ ಮಗು ಪ್ಲೀಸ್ ಅಂತ ಹೇಳ್ತಾರೆ. ಇಲ್ಲ, ನಾವೇನೇ ಆದರೂ ನಾವು ಈ ಕೇಸ್ನ ಅಟೆಂಡ್ ಮಾಡಲ್ಲ ಅಂತ ಹೇಳಿ ಬೇರೆ ಡಾಕ್ಟರ್ಸ್ ಹೇಳ್ತಾರೆ. ಅಷ್ಟೊತ್ತಿಗೆ karna ಬರ್ತಾರೆ. ಪ್ಲೀಸ್ ಡಾಕ್ಟ್ರೇ, ನನ್ನ ಮಗುನ ನನ್ನ ಹೆಂಡತಿನ ಉಳಿಸ್ಕೊಡಿ ಅಂತಾರೆ. ಆಗ karna, ನೀವು ಯಾಕೆ ಪ್ರೊಟೆಸ್ಟ್ ಮಾಡ್ತಿದ್ದೀರ ಅಂತ ಗೊತ್ತು, ಆದರೆ ಪೇಷಂಟ್ಗೆ ನಾವು ಪ್ರೊಟೆಕ್ಟ್ ಆಗಿರಬೇಕೇ ಹೊರತು ಪ್ರೊಟೆಸ್ಟ್ ಮಾಡೋ ಥರ ಆಗಬಾರ್ದು, ಬನ್ನಿ ಯಾರಾದರೂ ಒಬ್ಬರು ಸಹಾಯ ಮಾಡಿ ಅಂದರೆ ಯಾರೂ ಬರಲ್ಲ. ಆಗ ನಿಧಿ ನಾನು ಬರ್ತೀನಿ ಅಂತಾರೆ. ಅವರನ್ನು ಬಿಡಿ ಅಂತಾರೆ, ಬಿಡ್ತಾರೆ. ಯಾರೂ ಬರಲ್ಲ ಕಷ್ಟದಲ್ಲಿ ಅಂತ ಅಂದ್ಕೊಂಡಿದ್ದೀನಿ, ನೀವಾದರೂ ಬಂದ್ರಲ್ಲ ಅಂತ ಹೇಳಿ karna ನಿಧಿಗೆ thanks ಹೇಳ್ತಾನೆ. Thanks ಎಲ್ಲ ಬೇಡ ಸರ್, ಇದು ನಮ್ಮ ಕರ್ತವ್ಯ ಅಂತ ನಿಧಿ ಹೇಳ್ತಾಳೆ. ಮಗು ಡೆಲಿವರಿ ಆಗುತ್ತೆ, ಆದರೆ ಮಗುಗೆ ಸ್ವಲ್ಪ ಖುಷಿ ಆಗುತ್ತೆ ಡಾಕ್ಟರ್ಗೆ ಮತ್ತು ನಿಧಿಗೆ. ಮತ್ತು ನೋಡಿದ್ರೆ ಮಗುಗೆ ಉಸಿರಾಟನೇ ಇರಲ್ಲ. ಅಯ್ಯೋ ಉಸಿರಾಡ್ತಾ ಇಲ್ಲ karna ಸರ್ ಅಂತ ಹೇಳಿ ನಿಧಿ ಹೇಳ್ತಾನೆ. ಆಮೇಲೆ ನೋಡಿದ್ರೆ ಏನು ಮಾಡಿದ್ರು ಮಗು ಉಸಿರಾಡ್ತಾ ಇರಲ್ಲ. ಡಾಕ್ಟರ್ ಹೊರಗೆ ಬಂದು ಕುತ್ಕೊಳ್ತಾರೆ. ಆವಾಗ ಏನಾಯಿತು ಸರ್, ನೀವು ಈಗ ಬಂದು ಕುತ್ಕೊಂಡ್ರೆ ಏನಾಯಿತು, ನನ್ನ ಹೆಂಡ್ತಿಗೆ ಏನಾಯಿತು, ಮಗುಗೇನಾಯಿತು, ಈಗ ಬಂದು ಕುತ್ಕೊಂಡ್ರೆ ನಾವೇನು ತಿಳ್ಕೊಳ್ಳೋದು ಸರ್, ಅಯ್ಯೋ ನನ್ನ ಮಗುನ ಕೊಂದ್ಬಿಟ್ರ ಡಾಕ್ಟರ್ ಅಂತ ಹೇಳಿ ಹೇಳ್ತಾರೆ. ಇದು ಮಧುನ ಡಾಕ್ಟರ್ karna ಮತ್ತು ಡಾಕ್ಟರ್ ನಿಧಿ ಅವರು ಬದುಕಿಸ್ ಬದುಕಿಸ್ತಾರಾ ಅಥವಾ ನಿಜವಾಗ್ಲೂ ಅದು ಸತ್ತೋಗಿದೆಯಾ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.